Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಬೇಸಿಗೆಯಲ್ಲಿ ಮಾತ್ರ ಅಪ್ಪಿತಪ್ಪಿನೂ ಇಂಥ ವಿಷಯಗಳನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಕೆಲವರು ಮಾಡುವಂತಹ ಮೇಯ್ನ್ ವಿಷಯ ಏನಪ್ಪ ಅಂತಂದರೆ, ಬೇಸಿಗೆಯಲ್ಲಿ ಗೊತ್ತಿದ್ದೂ ಏನಾಗಲ್ಲ ಅನ್ನೋ ಥರ ಈ ವಿಷಯಗಳನ್ನ ಮಾಡ್ತಾರೆ. ಸೊ ಇದನ್ನು ಬಂದು ಫಸ್ಟಾಗಿ ನೋಡ್ಕೊಳ್ಳೋಣ ಏನು ಅಂತ. ಮೊದಲನೇದಾಗಿ ಬಂದು ಈ 11:30 12 ಗಂಟೆ ಮೇಲೆ ಬಿಸಿಲಲ್ಲಿ ಓಡಾಡೋದು, ಈ ವಿಷಯನ ಬಂದು ಫಸ್ಟಾಗಿ ನಿಲ್ಲಿಸಬೇಕು. ಈಗ ಮಧ್ಯಾಹ್ನ ಬಿಸಿಲು ಅನ್ನೋದು ಬಂದು ಏನಾಗುತ್ತೆ ಅಂದರೆ ಹೆವಿ ಬಿಸಿಲಿರುತ್ತೆ. ಇದರಿಂದ ನಮಗೆ ಸ್ಕಿನ್ ಟ್ಯಾನ್ ಆಗುತ್ತೆ, ಜೊತೆಗೆ ಉಷ್ಣತೆ ಜಾಸ್ತಿ ಆಗುತ್ತೆ. ಬಿಸಿಲಲ್ಲಿ ಜಾಸ್ತಿ ಓಡಾಡೋದ್ರಿಂದ ಮೂಗಲ್ಲಿ ರಕ್ತ ಕೂಡ ಬರುತ್ತೆ. ಸೊ ಹಂಗಾಗಿ ಈ ಕೆಲಸಗಳನ್ನ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಓಡಾಡಲೇಬೇಕು, ನಾನು ಹೋಗೋ ಥರ ಪರಿಸ್ಥಿತಿ, ನಾನು ವರ್ಕಿಂಗ್ ವಿಮೆನು ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಕೆಲ್ಸಕ್ಕೆ ಹೋಗ್ತೀನಿ ಇಲ್ಲ ಹೊರಗಡೆ ಹೋಗ್ತೀನಿ, ಹಂಗಾಗಿ ಅಂದರೆ ಕೊಡೆಗಳು ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೆತ್ತಿಗೆ ಒಂಚೂರು ಹರಳೆಣ್ಣೆಯನ್ನು ಯೂಸ್ ಮಾಡಿ. ಸೊ ಬಿಸಿಲಲ್ಲಿ ಕುತ್ಕೋತೀನಿ, ಚಳಿ ಚಳಿ ಆಗ್ತಿದೆ ಮನೇಲಿ ಅಂತ ಹೇಳಿ ಬಿಸಿಲಲ್ಲಿ ತುಂಬ ಹೊತ್ತು ಕುತ್ಕೊಳ್ಳೋದು ಇಂಥದ್ದು ಮಾಡೋಕ್ಕೆ ಹೋಗಬೇಡಿ. ನೀವು ಎಂಥ ಬಿಸಿಲಲ್ಲಿ ಕುತ್ಕೋಬೇಕು ಅಂದರೆ ಬೆಳಗ್ಗೆ ಏನು ಬರುತ್ತೆ 8 ಗಂಟೆ ಒಳಗಡೆ ಬಿಸಿಲು, ಅದು ಸಂಜೆ ಬಂದು 5 ಗಂಟೆ ಮೇಲೆ ಇರುವಂಥ ಬಿಸಿಲು ನಮಗೆ ಒಳ್ಳೆಯದು, ತುಂಬ ಒಳ್ಳೆಯದು. ಈ ಮಧ್ಯಾಹ್ನ ಇಂಥ ಬಿಸಿಲೆಲ್ಲ ಇವಾಗ ಬರ್ತಾ ಇರೋ ಉಷ್ಣತೆಯಲ್ಲಿ ನಿಮಗೆ ತುಂಬಾ ತಾಪಮಾನ ಉಂಟಾಗುತ್ತೆ. ಹಾಗಾಗಿ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಸ್ಕಿನ್ ಟ್ಯಾನ್ ಆಗೋದ್ರ ಜೊತೆಗೆ ಸ್ಕಿನ್ ಬರ್ನ್ ಆಗುವಂಥದ್ದು, ನಮಗೆ ರ್ಯಾಷಸ್ ಆಗೋದು, ತಲೆ ಕೂದಲು ಉದುರೋದು, ಅಂದರೆ ಹೆವಿ ತಲೆ ಬಿಸಿಯಾಗಿ ಉಷ್ಣ ಆಯಿತು ಅಂತಂದರೆ ತಲೆ ಕೂದಲು ಕೂಡ ಉದುರುತ್ತೆ, ಮತ್ತು ನಿಮಗೆ ಮೂಗಲ್ ರಕ್ತ ಕೂಡ ಬರುತ್ತೆ, ತುಂಬಾ ತೊಂದರೆಗಳಾಗ್ತವೆ. ಸೊ ಈ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ನನಗಂತೂ ಮೂಗಲ್ ರಕ್ತ ಬರೋ ತೊಂದರೆ ಯಾವಾಗಲೂ ಇರುತ್ತೆ. ಸೊ ಹಂಗಾಗಿ ಎಲ್ಲಾದರೂ ಹೊರಗಡೆ ಬಿಸಿಲಲ್ಲಿ ಹೋಗ್ತೀನಿ ಅಂತ ಅನ್ಸಿದ್ರೆ ತಲೆಗೊಂಚೂರು ಎಣ್ಣೆ ಹಾಕ್ಕೊಂಡೇ ಹೋಗೋದು. ಸೊ ಈ ತುಂಬ ಸುಮಾರು ಜನರಿಗೆ ಈ ತೊಂದರೆ ಇದೆ ಅಂದರೆ ಫಸ್ಟ್ ಆ ಕೆಲಸ ಮಾಡಿ. ಇಲ್ಲ ಈ ಬೇಸಿಗೆಯಲ್ಲಿ ನನಗೆ ತುಂಬ ಮೂಗಲ್ ರಕ್ತ ಬರುತ್ತೆ, ಏನು ಮಾಡೋದು ಅನ್ನೋರು ಬಂದು ಜಾಸ್ತಿ ದಾಳಿಂಬೆ ಹಣ್ಣನ್ನು ತಿನ್ನಿ, ತಂಪಾದಂಥ ಹಣ್ಣುಗಳು, ಜ್ಯೂಸ್ಗಳು ಅಂಥವು ತಗೊಳ್ತಾ ಇರಿ. ಮತ್ತು ಸಕ್ಕರೆಯನ್ನು ಕಡಿಮೆ ಮಾಡಿ, ಉಷ್ಣದ ಪದಾರ್ಥಗಳನ್ನು ಕಡಿಮೆ ಮಾಡಿ, ಚಿಕನ್ ಅಂತ ವಿಷಯಗಳಲ್ಲಿ ಆದಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ತಿನ್ನಿ. ಆ ಥರ ಏನಾದರೂ ಚಿಕನ್ ಒಂಚೂರು ಹೆವಿಯಾಗಿ ತಿಂತೀರಾ ಅಂತಂದರೆ ಸೌತೆಕಾಯಿ, ಈ ಈರುಳ್ಳಿ ಮತ್ತು ಕ್ಯಾರೆಟ್, ಬೀಟ್ರೂಟ್ ಈ ಥರ ಜ್ಯೂಸ್ಗಳನ್ನು ನೀವು ಟ್ರೈ ಮಾಡ್ಬೋದು. ಎರಡನೇ ವಿಷಯ, ನೀರು ಸರಿಯಾಗಿ ಕುಡಿದೇ ಇರೋದು. ಇದು ಈ ಬೇಸಿಗೆಯಲ್ಲಿ ನಾವು ಮಾಡುವಂಥ ದೊಡ್ಡ ತಪ್ಪಿದ್ದೇನೆ. ಎಲ್ಲರೂ ಅಷ್ಟೇ, ಅವತ್ತು ನಮಗೇನದು ಆ ದಿನದ ನಮಗೆ ಪೌಷ್ಟಿಕಾಂಶ ಬೇಕೋ ಅದನ್ನು ನಾವು ಇಂಟೇಕಾಗಿ ತಗೋಬೇಕಾಗುತ್ತೆ. ಅದು ಪ್ರೆಗ್ನೆಂಟ್ ಲೇಡೀಸು ನಾರ್ಮಲ್ ಆಗಿ 3 ಲೀಟರ್ಸ್ ಕಂಪಲ್ಸರಿ ನೀರು ಕುಡಿಲೇಬೇಕು ಲಿಕ್ವಿಡ್ ಆಗಿ. ಒಂದು ವೇಳೆ ಮಜ್ಜಿಗೆ, ಗಂಜಿ, ಅಂಬ್ಲಿ ಇಲ್ಲ ಅಂತಂದರೆ ನೀವೇನಾದರೂ ಬೇರೆ ಥರ ಲಿಕ್ವಿಡ್ ಆಗಿ ಜ್ಯೂಸಾಗಿ ತೊಗೋತೀರ ಅಂದರೆ ಎಲ್ಲ ಇನ್ಕ್ಲೂಡಾಗಿ 3 ಲೀಟ್ರ್ ಹೇಳ್ತಾ ಇದ್ದೀನಿ. ತಂಪಾಗಿರಬೇಕು, ದೇಹ ಆರಾಮಾಗಿ ಹೈಡ್ರೇಟ್ ಆಗಿರಬೇಕು ಅಂತಂದರೆ ಅಟ್ಲೀಸ್ಟ್ ದಿವಸ ಬಿಟ್ಟು ದಿವಸ ನೀವೊಂದು ರಾಗಿ ಅಂಬಲಿಯನ್ನು ಮಜ್ಜಿಗೆ ಬೆರೆಸಿ ಕುಡಿಯೋದು ಬಂದು ತುಂಬ ತುಂಬಾ ಒಳ್ಳೆಯದು. ಈ ವಿಷಯವನ್ನು ಬಂದು ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ಬಂದು ತಲೆಗೆ ಎಣ್ಣೆ ಹಚ್ಕೊಳ್ದೆ ಸ್ನಾನ ಮಾಡೋದು. ಇದು ಸ್ಕ್ಯಾಲ್ಪನ್ನು ಡ್ರೈ ಮಾಡುತ್ತೆ.
ನೀವು ದಿನ ಅಲ್ಲ ಅಂದರೂ 2 ದಿವ್ಸಕ್ಕೆ ಒಂದ್ಸಲಿ ಆದರೂ ತಲೆಗೆ ಚೆನ್ನಾಗಿ ಎಣ್ಣೆಯನ್ನು ಊರಕ್ಕೆ ಬಿಟ್ಟು 1 ಅವರ್ ಆದರೂ ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳ್ಳಿ. ಇದು ನಿಮಗೆ ತಂಪನ್ನು ಕೊಡುತ್ತೆ, ಜೊತೆಗೆ ನೀವು ಹೈಡ್ರೇಟಾಗಿ ಫೀಲ್ ಆಗ್ತೀರಾ, ಕೂದಲು ಕೂಡ ಡ್ರೈ ಆಗಲ್ಲ, ಕೂದಲು ಕೂಡ ತುಂಬ ಬೇಗ ಉದುರಲ್ಲ. ಯಾಕಂದರೆ ಪ್ರೆಗ್ನೆಂಟ್ ಲೇಡೀಸ್ಗೆ ತುಂಬಾ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಕೂದಲು ಉದುರೋದು, ಸ್ಕಿನ್ ರ್ಯಾಷಸ್ ಎಲ್ಲ ಆಗುತ್ತೆ. ಎಣ್ಣೆಯ ಪ್ರಮಾಣ ನಾವು ಏನು ಯೂಸ್ ಮಾಡ್ತೀವಿ, ಈಗ ಮುಖಕ್ಕೆ ಮಸಾಜ್ ಮಾಡ್ಕೊಂಡು ಮುಖ ತೊಳ್ಕೊಳ್ಳೋದು, ತಲೆಗೆ ಮಸಾಜ್ ಮಾಡ್ಕೊಂಡು ತಲೆ, ಇವಾಗ ಕೆಲವ್ರಿಗೆ ತಲೆಗೆ ಸ್ನಾನ ಮಾಡೋದಕ್ಕೂ ಮುಂಚೆ ಎಣ್ಣೆ ಹಚ್ಕೊಂಡ್ರೆ ನೈಟಲ್ಲಿ ಕೋಲ್ಡ್ ಆಗುತ್ತೆ, ನೆಗಡಿ ಬರುತ್ತೆ. ಈಗ ನೈಟಲ್ಲಿ ತಲೆಗೆ ಎಣ್ಣೆ ಹಾಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡ್ರೆ ಬೇಡ, 1 ಅವರ್ ಮುಂಚೆ ಮಾಡ್ಕೊಳ್ಳಿ. ಈಗ ಮಾರ್ನಿಂಗ್ ನೀವು ಬಂದು 11ಗೆಲ್ಲ ಸ್ನಾನ ಮಾಡ್ತೀರಾ ಅಂತಂದರೆ ಅಟ್ಲೀಸ್ಟ್ 9, 9:30ಗೆಲ್ಲ ಒಂಚೂರು ಎಣ್ಣೆ ಮಸಾಜ್ ಮಾಡಿಬಿಟ್ಟು ನೀವು ಸ್ನಾನ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ದೇಹ ತಂಪಾಗಿರುತ್ತೆ, ನಿಮಗೆ ಹೀಟ್ ಫೀಲ್ ಅಂತ ಅನಿಸಲ್ಲ. ನೆಕ್ಸ್ಟು ಇನ್ನೇನು ತಪ್ಪು ಮಾಡಬಾರ್ದು ಅಂತಂದರೆ, ಈಗ ಹೆವಿಯಾದಂತಹ ಒಂದು ವೈಟಮಿನ್ ಸಿಯನ್ನು ಹೆಚ್ಚಿಗೆ ತಗೊಳ್ಳೋದು. ಈಗ ಬಂದು ದಿನ ಒಂದು ಆರೆಂಜ್ ಜ್ಯೂಸ್ ಕುಡ್ಕೊಳ್ಳಿ, ನೆಕ್ಸ್ಟ್ ಡೇ ಬಂದು ಮಜ್ಜಿಗೆ ಕುಡ್ಕೊಳ್ಳಿ, ನೆಕ್ಸ್ಟ್ ಡೇ ಬಂದು ಬೇರೆ ಹಣ್ಣಿನ ಜ್ಯೂಸ್ ಕುಡ್ಕೊಳ್ಳಿ. ಅಂದರೆ ಕೆಲವರು ಬೆಳಗ್ಗೆ ಆರೆಂಜು, ಮಧ್ಯಾಹ್ನ ಆರೆಂಜು, ರಾತ್ರಿ ಆರೆಂಜು ಆ ರೀತಿ, ಇಲ್ಲಾಂದರೆ ನಿಂಬೆ ಹಣ್ಣು, ತುಂಬ ವೈಟಮಿನ್ ಸಿ ಹೆಚ್ಚಾಗಿ ಇಂಟೇಕ್ ಮಾಡಿದಾಗ ಉಷ್ಣತೆ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಈಗ ಬಂದು ನೀವು ಹುಳಿ ಜಾಸ್ತಿ ತಿಂದಾಗ ಎದೆ ಉರಿ ಬರೋದು, ಜೀರ್ಣಕ್ರಿಯೆ ಬಾಧಿಸೋದು, ತುಂಬ ಹುಳಿಯಾದಂಥ ವಿಷಯಗಳನ್ನು ತಗೋಬಾರ್ದು. ಈ ವೈಟಮಿನ್ ಸಿ ಹೆಚ್ಚಾಗಿ ತಗೊಳ್ಳುವಾಗ ಏನಾಗುತ್ತೆ ಅಂದರೆ ಹೀಟ್ ಥರ ಫಾರ್ಮ್ ಆಗಿಬಿಟ್ಟು ಬೇದಿ ಆಗೋದು, ಹೊಟ್ಟೆ ನೋವು ಬರೋದು, ಇಂಥವೆಲ್ಲ ಆಗುತ್ತೆ, ನಾಲ್ಗೆ ಉಕ್ಕೋದು ಇಂಥವೆಲ್ಲ ಆಗುತ್ತೆ. ಈಗ ಮಾವಿನಕಾಯಿ ಬರ್ತಾ ಇರೋದ್ರಿಂದ ಹಸಿ ಮಾವಿನಕಾಯಿನ ಹಣ್ಣಾಗದೆ ಅದಕ್ಕೆ ಮುಂಚೆ ಆ ಮಾವಿನಕಾಯಿನ ಹೆಚ್ಚಿಗೆ ನೀವು ತಿಂದರೆ ನಾಲ್ಗೆ ಉಕ್ಕೋದು, ಮತ್ತು ಈ ಡೈರಿಯಾ, ಮಾಂಸಕ್ಕೆ ಬೇದಿ ಆಗೋದು, ರಕ್ತ ಸೇರಿ ಬೇದಿ ಆಗೋದು ಇಂಥವೆಲ್ಲ ಆಗುತ್ತೆ. ಸೊ ಹೆವಿಯಾದಂತಹ ಒಂದು ವೈಟಮಿನ್ ಸಿ ಇಂಟೇಕ್ ಕೂಡ ಮಾಡ್ಕೋಬಾರ್ದು. ಆಲ್ಮೋಸ್ಟ್ ಎಲ್ಲನೂ ಬ್ಯಾಲೆನ್ಸ್ ಮಾಡಿ, ವೈಟಮಿನ್ ಎ ಆಗ್ಬೋದು, ವೈಟಮಿನ್ ಸಿ ಆಗ್ಬೋದು, ಇಲ್ಲಾಂದರೆ ನಿಮಗೆ ಐರನ್ ಕಂಟೆಂಟ್ ಆಗ್ಬೋದು, ಯಾವುದೇ ಆಗಲಿ ಎಕ್ಸ್ಟ್ರೀಮಾಗಿ ಯಾವುದನ್ನೂ ಇಂಟೇಕ್ ಆಗಬೇಡ. ಇವಾಗ ಒಂದು ಬಾಳೆಹಣ್ಣು ತಿಂತೀರಾ, ಅವತ್ತಿನ ದಿವಸ ಫುಲ್ಲಾಗಿ ಫ್ರೂಟ್ಸ್ ಎಲ್ಲನೂ, ಆಪಲ್ ಒಂದು ಅರ್ಧ, ಪೊಮಗ್ರನೇಟ್ ಒಂದು ಅರ್ಧ, ಒಂದು ಆರೆಂಜು ಈ ರೀತಿ ತೊಗೊಳ್ಳಿ. ಅದು ಬಿಟ್ಟು ಅದೇನೇ ಕೆಲಸವಾಗಿ ಮಾಡಬಾರ್ದು. ಈಗ ಆರೆಂಜ್ ಒಳ್ಳೇದಂದರೆ ಆರೆಂಜ್ನೇ 3 ಟೈಮ್ ತಿನ್ನೋದು, ನೆಕ್ಸ್ಟ್ ಡೇ ಬಂದು ಡೇಟ್ಸ್ ಒಳ್ಳೇದಂದರೆ 3 ಟೈಮ್ ಡೇಟ್ಸ್ನೇ ತಿನ್ನೋದು, ಅದಕ್ಕೆ ನೆಕ್ಸ್ಟ್ ಡೇ ಅವಕಾಡೋ ಒಳ್ಳೇದು ಅಂತ 3 ಟೈಮ್ ಅವಕಾಡೋನೇ ತಗೊಳ್ಳೋದು, ನೆಕ್ಸ್ಟ್ ಡೇ ಬರೀ ಅದೇ ಹಣ್ಣು, ಆ ಥರ ಅಲ್ಲ, ಎಲ್ಲ ಫ್ರೂಟ್ನ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಕೂಡ ತುಂಬ ಒಳ್ಳೆಯದು. ಈ ವಿಷಯಗಳನ್ನ ಮಾಡಿ. ಸೊ ಬೇಸಿಗೆಯಲ್ಲಿ ಇನ್ನೊಂದು ದೊಡ್ಡ ತಪ್ಪು ಏನಪ್ಪ ಅಂತಂದರೆ ಹೆವಿಯಾದಂಥ ಕಲ್ಲಂಗಡಿ ಜ್ಯೂಸ್ ಕುಡಿಯೋದು. ಹೆವಿಯಾಗಿ ಎಲ್ಲ ಹೆವಿ ಅಂತ ಯಾಕೆ ಸೇರಿಸ್ತೀನಿ ಅಂತಂದರೆ, ಎಳ್ನೀರು ಒಳ್ಳೇದು ಅಂತೇಳಿ ಒಂದು 2-3 ಎಳ್ನೀರು ಕುಡಿಯೋದು, ಕಬ್ಬಿನ ಹಾಲು ಒಳ್ಳೇದು ಅಂತೇಳಿ ಒಂದು 2-3 ಗ್ಲಾಸ್ ಕಬ್ಬಿನ ಹಾಲು ಕುಡಿಯೋದು. ಹೆವಿಯಾಗಿ ಯಾವುದೂ ಬೇಡ, ಆಲ್ಮೋಸ್ಟ್ ಬಂದು ಎಲ್ಲ ಬ್ಯಾಲೆನ್ಸ್ ಮಾಡಿ, ಜಾಸ್ತಿ ಜಾಸ್ತಿ ಬೇಡ. ನೆಕ್ಸ್ಟ್ ಬಂದು ಇದೊಂದು ವಿಷಯ ಗೊತ್ತೇ ಇರಲ್ಲ ಕೆಲವ್ರಿಗೆ, ಈ ಬಾರ್ಲಿ ಅಂತ ಒಂದು ಸಿಗತ್ತೆ. ಆ ಬಾರ್ಲಿ ತಂದು, ಆ ಬಾರ್ಲಿ ಅಕ್ಕಿ ತಂದು ನೆನೆಸ್ಬಿಟ್ಟು ಕುಕ್ಕರಲ್ಲಿ ಒಂದು 4-5 ವಿಷಿಲ್ ಓಡಿಸಿ, ನೀರೊಂಚೂರು ಜಾಸ್ತಿ ಹಾಕಿ ಕುಕ್ಕರಲ್ಲಿ ವಿಷಿಲ್ ಓಡಿಸಿ, ಅದಕ್ಕೊಂಚೂರು ಉಪ್ಪುನೋ ಇಲ್ಲ ಅಂತಂದ್ರೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುಡಿಯೋದ್ರಿಂದ ನಿಮಗೆ ಉಷ್ಣತೆ, ದೇಹ ಬಂದು ಹೈಡ್ರೇಟ್ ಆಗಿರುತ್ತೆ. ಇದು ನಿಮಗೆ ಉಷ್ಣ ಆಗದೆ ಇರೋ ರೀತಿ ಕಾಪಾಡುತ್ತೆ. ಅಂದರೆ ಪ್ರೆಗ್ನೆಂಟ್ ಲೇಡೀಸ್ಗೆ ಅದು ಬೇಸಿಗೆಯಲ್ಲಿ ಈ ವಿಷಯಗಳನ್ನ ಮಾಡಿದ್ರೆ ತುಂಬ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಬಂದು ಐಸ್ ಕ್ರೀಮ್ ಹೆಚ್ಚಿಗೆ ತಿನ್ನೋದು.
ಐಸ್ ಕ್ಯೂಬ್ಸ್ಗಳನ್ನು ಜ್ಯೂಸಲ್ಲಿ ಹಾಕೊಂಡು ಕುಡಿಯೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಐಸ್ ಕ್ರೀಮ್ ಬೇಡ ಅಂತ ಹೇಳಿಲ್ಲ, ಸ್ವಲ್ಪ ಇರಲಿ, ಜಾಸ್ತಿ ಕ್ವಾಂಟಿಟಿ ಬೇಡ. ಐಸ್ ಕ್ಯೂಬ್ಸ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದು ಗಂಟ್ಲಲ್ಲಿ ಒಂದು ಒಳ್ಳೆ ಲೇಯರ್ ಇರುತ್ತೆ ನಮಗೆ, ಹೆಲ್ದಿ ಆದಂಥ ಒಂದು ಲೇಯರ್, ಅದು ಹಾಳಾಗಿ ನಮಗೆ ಕೆಮ್ಮು ಕಫ ಅಂಥವೆಲ್ಲ ಬರೋದಕ್ಕೆ ಶುರುವಾಗುತ್ತೆ, ಗಂಟ್ಲು ಕಟ್ಕೊಳ್ಳುತ್ತೆ, ಹಿಂಸೆ ಆಗುತ್ತೆ. So ice heavy heat, heavy cold ಎಕ್ಸ್ಟ್ರೀಮಾಗಿ ಯಾವುದೂ ಪ್ರೆಗ್ನೆಂಟ್ ಲೇಡೀಸ್ಗೆ ಹೊಂದ್ಕೊಳ್ಳಲ್ಲ. ಹಾಗಾಗಿ ಜ್ಯೂಸ್ ಐಟಮ್ಸ್ ಮತ್ತು ಫ್ರಿಜ್ಜಲ್ಲಿಟ್ಟಿರುವಂಥ ವಿಷಯಗಳನ್ನು ಆದಷ್ಟು, ಈಗ ಈಚೆ ಹೋಗ್ತೀರಾ, ಒಳಗೆ ಬರ್ತೀರಾ, ಸಾಕಾಯ್ತಪ್ಪ ಅಂತ ಹೇಳಿ ಫ್ರಿಜ್ಜಲ್ಲಿರೋ ನೀರನ್ನು ಕುಡಿಯೋದು, ಸೊ ಆ ಥರ ಮಾಡಬೇಡಿ. ಆದಷ್ಟು ಮಡಕೆ ಯೂಸ್ ಮಾಡಿ. ಒಳ್ಳೊಳ್ಳೆ ಮಡಕೆ, ಈಗೆಲ್ಲ ಒಳ್ಳೆ ಚೆನ್ನಾಗಿರೋ ಮಡಕೆಗಳೆಲ್ಲ ಸಿಗ್ತವೆ, ಚೆನ್ನಾಗಿ ತಂದು ಅದನ್ನು ಸೀಸನಿಂಗ್ ಮಾಡಿಬಿಟ್ಟು ಅದರಲ್ಲಿ ನೀರು ಹಾಕಿಡಿ. ಮನೆಗೆ ಬಂದಿದ ತಕ್ಷಣ ಮಡಕೆಯಲ್ಲಿರೋ ನೀರು ತಣ್ಣಗೆ ಫ್ರಿಜ್ಗಿಂತ ಆರೋಗ್ಯವಾಗಿ ಮಣ್ಣಿನ ವಾಸನೆಯಿಂದ ಕೂಡಿರುತ್ತೆ. ಆ ನೀರನ್ನು ಎಷ್ಟು ಬೇಕಾದರೂ ಕನ್ಸ್ಯೂಮ್ ಮಾಡಿ, ನಿಮಗೇನು ಆಗಲ್ಲ. ಫ್ರಿಜ್ಜಲ್ಲಿರೋದನ್ನೆಲ್ಲ ತೆಗೆದು ನೀವು ತಿಂದ್ರಿ ಕುಡಿದ್ರಿ ಅಂದರೆ ಆರೋಗ್ಯ ಹಾಳು ಮಾಡ್ಕೋತೀರ. ನೆಕ್ಸ್ಟು ನಾನು ಹೇಳ್ದಾಗೆ ಹೊಕ್ಳಿನ ಮೇಲೆ ಹರಳೆಣ್ಣೆ ಹಾಕೋದು ತುಂಬಾ ಮುಖ್ಯ. ತಲೆಗೆ ಹೇಗೆ, ಈಗ ನಾನೇನು ಹೇಳ್ದೆ, ತಲೆಗೆ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡೋದು ಅಂತ, ಈ ವಿಷಯನ ಕೆಲವ್ರು ಮಾಡೋದೇ ಇಲ್ಲ, ಈ ವಿಷಯನೂ ಕೆಲವ್ರು ಮಾಡಲ್ಲ. ಹೊಕ್ಳಿನ ಮೇಲೆ ಹರಳೆಣ್ಣೆನೋ ಒಂದು ಸ್ವಲ್ಪ ಎಣ್ಣೆ ಯೂಸ್ ಮಾಡೋದು. ಸೊ ಹೊಕ್ಳಿನ ಮೇಲೆ ಹರಳೆಣ್ಣೆ ಒಂಚೂರು ಹಾಕ್ಕೊಂಡು ಒಂದು ವಿಳೆದೆಲೆನ ಅದ್ರ ಮೇಲೆ ಹಾಕಿ ಒಂಚೂರು ವಿಳೆದೆಲೆ ಎಣ್ಣೆ ಸವರಿ ಬಿಸಿ ಮಾಡಿ ಹಾಕ್ಕೊಂಡ್ರಿ ಅಂತಂದರೆ ನಿಮಗೆ ಉಷ್ಣತೆ ಅನ್ನೋದು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಇದು ನಾನ್ ವೆಜ್ ತಿಂದಿದ್ದ ದಿವಸ ಮಾಡಿ, ಎಲ್ಲಾದರೂ ಹೊರಗೆ ಹೋಗಿ ಬಂದಿದ್ದ ದಿವಸ ಮಾಡಿ, ಅಷ್ಟೇ ಸ್ಟ್ರೆಸ್ ರಿಲೀಫ್ ಆಗಿರುತ್ತೆ ನಿಮಗೆ, ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಒಂಚೂರು ಎಣ್ಣೆ ಇಲ್ಲಿ ತಲೆಗೆ ಒಂದು 10 ಡ್ರಾಪ್ಸ್ ಅಂತೂ ಹರಳೆ ಎಣ್ಣೆ, ಇನ್ನೊಂದು 5-6 ಡ್ರಾಪ್ಸ್ ಅಷ್ಟು ಹೊಕ್ಳಿಗೆ ಎಷ್ಟು ಫುಲ್ ಆಗಬೇಕೋ ಅಷ್ಟು ಹಾಕ್ಕೊಂಡು ಒಂದು 2-3 ಡ್ರಾಪ್ ಅಷ್ಟು ವಿಳೆದೆಲೆ ಮೇಲೆ ಸವರಿ ಅದನ್ನೊಂಚೂರು ಹಿಂದೆ ಮುಂದೆ ಬಿಸಿ ಮಾಡಿ ನೀವು ಹೊಟ್ಟೆ ಮೇಲೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿಯಲ್ಲಿ ರಿಲ್ಯಾಕ್ಸ್ ಮಾಡಿ ಮಲ್ಕೊಂಡು ಆಮೇಲೆ ಎದ್ದು ನೋಡಿ, ಆ ಎಣ್ಣೆ ಒಂಚೂರು ಹಿಂಗಿರುತ್ತೆ. ಆಮೇಲೆ ಒಂಚೂರು ಅದನ್ನು ತಲೆಗೂ ಹಚ್ಕೋಬೋದು, ಇಲ್ಲಾಂದರೆ ಯಾವುದಾದ್ರೂ ಬಟ್ಟೆ ತೊಗೊಂಡು ಹೊರ್ಸ್ಕೊಂಡ್ಬಿಟ್ಟು ಆ ವಿಳೆದೆಲೆನ ಎಸೆದ್ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮಗೆ ತಂಪಾಗಿರುತ್ತೆ ಹೊಟ್ಟೆ ಒಂಥರ. ನಿಮಗೆ ಏನು ಹೇಳೋದು, ಈಗ ನಾವು ತಣ್ಣಗೆ ಏನಾದರೂ ಕುಡಿದ್ರೆ ಯಾವ ರೀತಿ ಫೀಲ್ ಆಗುತ್ತೆ ಅದೇ ಥರನೇ ಫೀಲ್ ನಿಮಗೆ ಹರಳೆಣ್ಣೆ ಯೂಸ್ ಮಾಡಿದ್ರೂ ಇರುತ್ತೆ. ಇದನ್ನು ಬಂದು ಬೇಸಿಗೆಯಲ್ಲಿ ಕಡ್ಡಾಯವಾಗಿ ಮಾಡಿ. ಇದು ನಿಮಗಂತೂ ಎಷ್ಟು ಒಳ್ಳೇದು ಮಾಡುತ್ತೆ ಅಂತಂದರೆ ನಿಮ್ಮ ಹೊಟ್ಟೆಯ ಒಂದು ಏನು ಹೇಳೋದು ಅಂದರೆ ಆರೋಗ್ಯ ಕಾಪಾಡುತ್ತೆ. ಜೊತೆಗೆ ನೀವು ಕೂಡ ಹೈಡ್ರೇಟ್ ಆಗಿರ್ತೀರ, ತೇವಾಂಶವಾಗಿ ನಿಮಗೆ ಈ ಒಣ ಚರ್ಮ ಅಂಥವೆಲ್ಲನೂ ಕಡಿಮೆ ಆಗುತ್ತೆ. ಜೊತೆಗೆ ನಿಮಗೆ ಬಂದು ಇದು ಆಯುರ್ವೇದಿಕ್ ಅಂತ ಹೇಳಬೇಕು ಅಂದರೆ ನರ್ವಸ್ ಎಲ್ಲನೂ ನರಗಳೆಲ್ಲನೂ ಒಂದು ರೀತಿ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಈಗ ಯಾವಾಗಲೂ ಅಷ್ಟೇ, ಬಟ್ ಬೇಸಿಗೆ ಅಂತ ಬಂದಾಗ ನಿಮಗೆ ಸ್ಕಿನ್ಗೆ ಬಂದು ಆದಷ್ಟು ಕಾಸ್ಮೆಟಿಕ್ಸ್ ಯೂಸ್ ಮಾಡೋದ್ರ ಬದಲಾಗಿ ಒಂಚೂರು ಮುಲ್ತಾನಿ ಮೆಟ್ಟಿ, ಒಂಚೂರು ಸ್ಯಾಂಡಲ್ವುಡ್ ಪೌಡರು ಅದನ್ನೆಲ್ಲ ಕಲಸಿ ಹಾಲಿನ ಜೊತೆಗೋ ಇಲ್ಲ ನೀರಿನ ಜೊತೆಗೋ ಕಲಸಿ ಫೇಸ್ಗೆ ಹಾಕ್ಕೊಂಡು ಒಂದು ಅರ್ಧ ಗಂಟೆಗೆ ಬಿಟ್ಟು ಮುಖನ ತಣ್ಣೀರಲ್ಲಿ ತೊಳ್ಕೊಳ್ಳೋದ್ರಿಂದ ಫೇಸ್ ಅಷ್ಟೇ ಚೆನ್ನಾಗಿರುತ್ತೆ, ತೇವಾಂಶದಿಂದನೂ ಕೂಡಿರುತ್ತೆ. ಕೆಲವ್ರಿಗೆ ಏನಾಗುತ್ತೆ, ವಿಂಟರ್ ಬಿಡ್ತಿದ್ದಾಗೇ ಮುಖ ಏನೇ ವಿಂಟರಲ್ಲಿ ಹೊಡೆದಿದ್ರು ಬಿಡ್ತಿದ್ದಾಗ ಇನ್ನೂ ಜಾಸ್ತಿ. ಈಗ ಗಾಳಿ ಇರೋದ್ರಿಂದ ಗಾಳಿಗೂ ಜಾಸ್ತಿ ಕೈಕಾಲು ಒಡೆಯುತ್ತೆ. ಸೊ ಅಂಥವ್ರು ಕೈ ಕಾಲಿಗೆ, ಕತ್ತು ಭಾಗದಲ್ಲಿ ಇಲ್ಲೆಲ್ಲನೂ ಚೆನ್ನಾಗಿ ಮುಲ್ತಾನಿ ಮೆಟ್ಟಿ ಬಂದು ಫೇಸ್ಗೆ ಅಪ್ಲೈ ಮಾಡಿ, ಇಲ್ಲ ಸ್ಯಾಂಡಲ್ವುಡ್ ಪೌಡ್ರೆಲ್ಲ ಹಾಕಿ ಒಂಚೂರು ಸ್ವಲ್ಪ ಹೊತ್ತು ಬಿಟ್ಟು ಫೇಸ್ನ ತಣ್ಣೀರಲ್ಲಿ ತೊಳೆದು, ಯಾವುದೇ ಕಾರಣಕ್ಕೂ ಸೋಪ್ ಯೂಸ್ ಮಾಡಬೇಡಿ ವಾಶ್ ಮಾಡೋದಕ್ಕೆ. ಮತ್ತು ಆಫ್ಟರ್ ವಾಶ್ ಕೂಡ ನೀವು ಯಾವುದೇ ರೀತಿ ಸೋಪ್ ಅಂತವಿಂಥವು ಏನು ಯೂಸ್ ಮಾಡದೆ ಹಾಗೇ ಬಿಟ್ಬಿಡಿ ಫೇಸ್. ಒಂದು ಬೊಟ್ಟಿಟ್ಬಿಟ್ಟು ಹಾಗೇ ಬಿಟ್ಬಿಡಿ, ಫೇಸ್ ಅಷ್ಟು ಸೂಪರ್ವಾಗಿರುತ್ತೆ. ಈ ವಿಷಯನ ನೀವು ಬೇಸಿಗೆಯಲ್ಲಿ ಮಾಡೋದಕ್ಕಿಂತ ಯಾವಾಗೂ ಮಾಡ್ಬೋದು. ಬಟ್ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ, ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. ಯಾವುದೇ ರೀತಿ ರಿಯಾಕ್ಷನ್ಸ್ ಕೆಟ್ಟದಾಗಿ ನಿಮ್ಗೆ ಯಾವುದೇ ರೀತಿ ಇದರಿಂದ ಸಿಗೋದೇ ಇಲ್ಲ. ಈ ಕಾಸ್ಮೆಟಿಕ್ಸ್ ಅಂಥವಿಂಥವು ಯೂಸ್ ಮಾಡಿದ್ರೆ ಪ್ಯಾಚ್ ಪ್ಯಾಚ್ ಆಗಿಬಿಡುತ್ತೆ ಸ್ಕಿನ್ನೆಲ್ಲ. ಅಂಥವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಾನು ಹೇಳಿರೋ ಈ ಸಿಂಪಲ್ ವಿಷಯನ ಮಾಡಿ, ಖಂಡಿತವಾಗ್ಲೂ ಸ್ಕಿನ್ನು ಅಷ್ಟು ಚೆನ್ನಾಗಿರುತ್ತೆ. ಹೇಗೋ ಆರೆಂಜ್ ತಿಂತೀರಾ, ಪೀಲ್ ವೇಸ್ಟ್ ಆಗಿರುತ್ತೆ, ಅದನ್ನು ಚೆನ್ನಾಗಿ ಒಣಗಿಸಿ ಪೌಡ್ರು ಮಾಡಿ ಅದರ ಜೊತೆಗೆ ಒಂಚೂರು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಫೇಸ್ಗೆ ಸ್ಕ್ರಬ್ ಥರ ಯೂಸ್ ಮಾಡಿ. ಸ್ಕಿನ್ನಲ್ಲಿರುವಂತಹ pores, white heads, black heads ಎಲ್ಲ ರಿಮೂವ್ ಆಗಿ ಫೇಸ್ ಅಷ್ಟು ಕ್ಲಿಯರ್ಡ್ ಆಗಿರುತ್ತೆ. ಕೆಲವ್ರಿಗೆ ಪ್ರೆಗ್ನೆನ್ಸಿ ಪಿಗ್ಮೆಂಟೇಷನ್ ಅಂತ ಆಗುತ್ತೆ, ಪ್ರೆಗ್ನೆನ್ಸಿ ಇದು ಅಂತ ಪ್ರೆಗ್ನೆಂಟ್ ಆಗ್ತಿದ್ದಾಗೆ ಕೆಲವ್ರಿಗೆ ಸ್ಕಿನ್ ಎಲ್ಲ ಬ್ಲ್ಯಾಕ್ ಆಗುತ್ತೆ ಕತ್ತತ್ರ ಎಲ್ಲನೂ, ಅಂಥವರೆಲ್ಲ ಇದನ್ನು ಯೂಸ್ ಮಾಡ್ಬೋದು, ಫೇಸ್ ಅಷ್ಟು ಚೆನ್ನಾಗಿರುತ್ತೆ. ಸೊ ಬೇಸಿಗೆಯಲ್ಲಿ ನೀರು ಎಷ್ಟು ಚೆನ್ನಾಗಿ ಕುಡಿತೀರೋ ಅದೇ ಥರ ಸ್ಕಿನ್ನನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ಸೊ ಸ್ಕಿನ್ ತುಂಬಾ ಹಬೆಗೆ ಕೂಡ ನಮ್ಮ ಸ್ಕಿನ್ ಹಾಳಾಗುತ್ತೆ. ಗ್ಯಾಸ್ ಮುಂದೆ ಅಡುಗೆ ಮಾಡ್ತೀವಿ, ಅದರ ಹಬೆಗೆ ಸ್ಕಿನ್ ಹಾಳಾಗುತ್ತೆ. ಮನೇಲೇ ಇದ್ರೂ ಇದು ಹೇಳ್ತಾರೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು ಅಂತ. ಸೊ ಬಟ್ ನಾನು ಹೇಳ್ತೀನಿ ಅಂದರೆ ಮನೇಲಿದ್ರೂ ಈ ರೀತಿ ನೀವು ರೆಮಿಡೀಸ್ ಯೂಸ್ ಮಾಡಿ ಸಾಕು. ಕಾಸ್ಮೆಟಿಕ್ಸ್ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕೈಗೆಲ್ಲ ಸ್ಕ್ರಬ್ ಥರ ಯೂಸ್ ಮಾಡಿ, ಆರೆಂಜ್ ಪೀಲನ್ನು ಅಕ್ಕಿ ಹಿಟ್ಟು ಜೊತೆ ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಈ ರೀತಿ ಸ್ಕ್ರಬ್ ಮಾಡಿದ್ರೆ ಇಲ್ಲಿರುವಂಥ ಟ್ಯಾನು, ಕೊಳೆ ಎಲ್ಲನೂ ಹೋಗ್ಬಿಡುತ್ತೆ, ಹಳೆ ಕಲೆಗಳೆಲ್ಲ ಹೋಗುತ್ತೆ. ಸೊ ಕಂಪಲ್ಸರಿ ಒಂದು ದಿನಕ್ಕೆ ಒಂದು ಸತಿನೋ 3 ದಿವ್ಸಕ್ಕೆ ಒಂದು ಸತಿನೋ ಮಾಡಿ. ಮುಲ್ತಾನಿ ಮಿಟ್ಟಿದೆಲ್ಲ ಡೈಲಿ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಒಂಥರ ಸ್ಟ್ರೆಸ್ ರಿಲೀಫಾಗಿ ಫೀಲ್ ಮಾಡ್ತೀರಾ. ಮತ್ತು ರಾತ್ರಿ ಹೊತ್ತು ಕೆಲವ್ರಿಗೆ ನಿದ್ದೆ ಬರಲ್ಲ ಸೆಕೆಗೆ, ಫ್ಯಾನ್ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಬಟ್ ನ್ಯಾಚುರಲ್ ಆಗಿ ಒಂಚೂರು ಕಿಟಕಿ, ಮನೆಯಲ್ಲಿ ಕಿಟಕಿಗಳಿರ್ತಾವಲ್ಲ, ಫುಲ್ ಕ್ಲೋಸ್ ಮಾಡಿದೆ ಒಂಚೂರು ಹೇಗೂ ಸೊಳ್ಳೆದೆಲ್ಲನೂ ನೀವು ನೆಟ್ ಹಾಕ್ಸ್ಕೊಳ್ಳಿ, ಕಂಪಲ್ಸರಿ ಹಾಕ್ಸ್ಕೊಳ್ಳಿ. ನಿಮ್ಮ ಆಫ್ಟರ್ ಬೇಬಿ ಆದಮೇಲೆ ನಿಮಗೆ ಸೊಳ್ಳೆ ಪರದೆ ಯಾವಾಗಲೂ ಯೂಸ್ ಮಾಡೋಕ್ಕಾಗಲ್ಲ, ಯಾವಾಗಲೂ ಗುಡ್ ನೈಟ್ಸ್ ಯೂಸ್ ಮಾಡೋಕ್ಕಾಗಲ್ಲ, ಕಿಟಕಿಯಿಂದ ಬರುತ್ತಾ ಸೊಳ್ಳೆ. ಸೊ ನೆಟ್ಸ್, ಮಸ್ಕಿಟೋ ಪ್ರೂಫ್ ನೆಟ್ಸ್ಗಳನ್ನು ಬಂದು ಹಾಕ್ಕೊಂಡು ಕಿಟಕಿ ಓಪನ್ ಮಾಡ್ಕೊಳ್ಳಿ, ಫ್ರೆಶ್ ಗಾಳಿ ಬರಲಿ. ಫ್ಯಾನ್ ಒಂದರಲ್ಲೋ ಎರಡರಲ್ಲೋ ಬಿಡಿ, ಹೊಸ ಗಾಳಿ ಬರೋದಕ್ಕೂ ಹಳೆ ಗಾಳಿ ಹೊರಗಡೆ ಹೋಗೋದಕ್ಕೂ ಚೆನ್ನಾಗಿರತ್ತೆ. ಸೊ ಈ ರೀತಿ ಮಾಡ್ಕೊಳ್ಳಿ. ಬಟ್ಟೆಗಳು ಬಂದು ಟೈಟಾಗಿ ಹಾಕ್ಕೋಬೇಡಿ, ಆದಷ್ಟು ಲೂಸ್ ಲೂಸ್ ಬಟ್ಟೆಗಳನ್ನ ಹಾಕ್ಕೊಳ್ಳಿ. ನಾರ್ಮಲ್ ಬಟ್ಟೆನೇ ನಮ್ಗೆ ಆಗಲ್ಲ ಪ್ರೆಗ್ನೆಂಟಲ್ಲಿ, ಇನ್ನು ಪ್ರೆಗ್ನೆನ್ಸಿಯಲ್ಲಿ ಟೈಟ್ ಬಟ್ಟೆಗಳನ್ನ ಹಾಕ್ಕೋಬೇಡಿ. ನಾರ್ಮಲಾಗಿ ನೀವು ಫಸ್ಟ್ ಟ್ರೈಮಿಸ್ಟರ್ ಯೂಸ್ ಮಾಡಿರೋದು ಸೆಕೆಂಡ್ ಟ್ರೈಮಿಸ್ಟರ್ಗೆ ಆಗಲ್ಲ, ಒಂದು ವೇಳೆ ಸೆಕೆಂಡ್ ಟ್ರೈಮಿಸ್ಟರ್ಗೆ ಹಾಕೊಂಡ್ರೆ ಥರ್ಡ್ ಟ್ರೈಮಿಸ್ಟರ್ಗಂತೂ ಆಗೋದೇ ಇಲ್ಲ. ಸೊ ಅದಕ್ಕೆ ಒಂಚೂರು ಲೂಸ್ ಲೂಸಾಗಿ ನಿಮ್ಮ ಸೈಜ್ಗಿಂತ 2 ಸೈಜ್ ದೊಡ್ಡದಾಗೆ ತೊಗೊಳ್ಳಿ. ಆಫ್ಟರ್ ಡೆಲಿವರಿ ಅದನ್ನು ಬಂದು ನೀವು ಸ್ಟಿಚಸ್ ಹಾಕ್ಸ್ಕೊಂಡ್ರೆ ಅದು ನಿಮಗೆ ಅದು ಸರಿ ಹೊಂದತ್ತೆ, ಓಕೆನಾ? ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ.
ಎಲ್ಲರಿಗೂ ಯೂಸ್ಫುಲ್ ಆಗೇ ಇರುತ್ತೆ, ಯಾಕಂದರೆ ತುಂಬ ಜನರಿಗೆ ಕೆಲವು ಟಿಪ್ಸ್ಗಳೇ ಗೊತ್ತಿಲ್ಲ, ಸೊ ಹೇಳೋರು ಇರಲ್ಲ. ನನಗೆ ಗೊತ್ತಿರೋದನ್ನ ನಾನು ನಿಮಗೆ ಒಂದು ಫ್ರೆಂಡಾಗಿ ಹೇಳಿದ್ದೀನಿ. ಈ ವಿಡಿಯೋನ ಫಾಲೋ ಮಾಡ್ಕೊಳ್ಳಿ. ಹಾಗೆ ಬಂದು ನಿಮ್ಮ ಥರನೇ ಪ್ರೆಗ್ನೆಂಟ್ ಆಗಿರುವಂಥ ನಿಮ್ಮ ಪ್ರೆಗ್ನೆಂಟ್ ಫ್ರೆಂಡ್ಸ್ಗೆ ಬಂದು ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲಾಸ್ಟಲ್ಲಿ ಒಂದು ಲೈಕ್ ಮಾಡಿಬಿಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. Take care, bye.